ಇಲ್ಲಿಗೆ ಯಾಕೆ ಕರ್ಕೊಂಬಂದೆ ಅಂತ ಗೊತ್ತಾ?
ಗೊತ್ತಿಲ್ಲ ಬಾಬಾ, ಯಾಕೆ ಕರ್ಕೊಂಡ್ ಬಂದ್ರಿ?
ನಿನ್ ಜೊತೆ ಒಂದು ಮುಖ್ಯವಾದ ವಿಷಯ ಮಾತನಾಡೋದಿತ್ತು. ಆದ್ರೆ ಆ ವಿಷಯನ ನಾನು ಯಾವ ರೀತಿ ಹೇಳ್ಬೇಕು ಅಂತ ನನ್ಗೆ ಗೊತ್ತಾಗ್ತಾ ಇಲ್ಲ.
ಬಾಬಾ, ನಿಮ್ಮ ಬಗ್ಗೆ ನಾನು ಯಾವತ್ತೂ ತಪ್ಪು ತಿಳಿದುಕೊಳ್ಳೋದಿಲ್ಲ. ಅದ್ ಯಾವ್ದಕ್ ಕರ್ಕೊಂಡ್ ಬಂದ್ರಿ ಬಾಯ್ ಬಿಟ್ಟು ಹೇಳಿ ಅಲ್ಲ.
ಅರ್ಪಿತಾ, ಅವತ್ತು ನನ್ನ ತಾಯಿ ಸಾಯ್ಬೇಕಾದ್ರೆ ಒಂದು ವಿಷಯನ ಹೇಳಿದ್ಲು. ಅದೇನಪ್ಪ ಅಂತಂದ್ರೆ, ಅದು ನನ್ನ ನಿನ್ನ ಮದ್ವೆ ವಿಚಾರ.
ಏನು? ಅಯ್ಯೋ ಭಾವ, ಇದನ್ನ ಹೇಳೋದಕ್ಕೆ ಇಷ್ಟೊಂದು ತಡವಡಿಸ್ತಾ ಇದ್ರ? ನಾನು ಇದಕ್ಕೆ ಮನಸ್ಸೇ ಬೇಜಾರು ಮಾಡ್ಕೊಳ್ಳೋದಿಲ್ಲ. ಯಾಕೆಂದ್ರೆ ಈ ವಿಚಾರ ನಿಮಗಿಂತ ಮೊದಲೇ ನನಗೆ ಗೊತ್ತಿತ್ತು. ಅತ್ತೆಯವರು ನನ್ನ ಮುಂದೆ ಹೇಳಿದ್ರು. ಅವರೆಷ್ಟೇ ಕೇಳಿದ್ರು ನಾನು ಸುಮ್ಮನೆ ಇದ್ದೆ. ಯಾಕೆ ಗೊತ್ತಾ? ಯಾಕೆಂದ್ರೆ ನಾನು ಈ ಊರಲ್ಲಿ ಒಬ್ಬ ಹುಡುಗನನ್ನ ಮನಸಾರೆ ಪ್ರೀತಿಸ್ತಾ ಇದ್ದೀನಿ.
ನೀನು ಈ ಊರಲ್ಲಿ ಒಂದು ಹುಡುಗನ ಪ್ರೀತಿಸ್ತಾ ಇದೀಯಾ?
ಹೌದು.
ಯಾರವನು?
ಅದು
ನಾನೇ ಕಣ ಇವಳನ್ನ ಪ್ರೀತಿ ಮಾಡ್ತಾ ಇರೋ ಹುಡುಗ. ಆದ್ರೆ ಈಗಲ್ಲ, ಇವಾಗ.
ಅಶ್ವಿನ್, ಏನ್ ಹೇಳ್ತಾ ಇದೀಯ ನೀನು? ನೀನು ನನ್ನನ್ನ ಪ್ರೀತಿ ಮಾಡ್ತಿಲ್ವಾ? ಹೇಳು, ನೀ ನನ್ನ ಪ್ರೀತಿ ಮಾಡ್ತಿಲ್ವಾ? ಯಾಕೆ ಈ ರೀತಿ ಮಾತಾಡ್ತಿದೀಯ?
ಅಶ್ವಿನ್, ಯಾಕೆ ಈ ರೀತಿ ಎಲ್ಲ ಮಾತಾಡ್ತಾ ಇದೀಯಾ? ನೀವಿಬ್ರು ಒಬ್ರನ್ನೊಬ್ರು ಪ್ರೀತಿಸ್ತಾರೋ ವಿಷಯ ನಿಜವಾಗ್ಲೂ ನನ್ಗೆ ಗೊತ್ತಿರ್ಲಿಲ್ಲ ಕಣ. ಆದ್ರೆ ಇವತ್ ನಿನ್ ಮಾತಿನ ವರ್ಷನೆ ಒಂಥರ ಡಿಫ್ರೆಂಟ್ ಆಗಿದೆ. ಯಾಕೆ ಯಾಕೆ ಏನಾಯ್ತು, ಯಾಕೆ ಈ ರೀತಿ ಎಲ್ಲ ಮಾತಾಡ್ತಾ ಇದೀಯಾ?
ಯಾಕೆ ಅಂತ ಮತ್ತೆ ನನ್ನ ಹತ್ರನೇ ಕೇಳ್ತೀಯ? ನೀವಿಬ್ರು ಗುಟ್ಟಾಗಿ ದೇವಸ್ಥಾನದಲ್ಲಿ ಮಾತನಾಡ್ತಿರೋ ದೃಶ್ಯನ ನನ್ನ ಕಣ್ಣು ಮುಂದೆನೆ ರಾರಾಜಿಸ್ತಿರುವಾಗ ಅದಕ್ಕಿಂತ ಕಾರಣ ನಿಮ್ಮಿಬ್ಬರ ಕಳ್ಳಾಟವನ್ನ ನಾನು ಎಷ್ಟೋ ದಿನದಿಂದ ನೋಡ್ತಾ ಇದ್ದೆ ಕಣ.
ಇಲ್ಲ ಅಶ್ವಿನ್, ನೀ ತಪ್ಪು ತಿಳಿದುಕೊಂಡಿದೀಯ. ಈ ವಿಚಾರದಲ್ಲಿ ನೀ ತಿಳಿದುಕೊಂಡಿರೋದೆಲ್ಲ ತಪ್ಪು. ನನ್ನತ್ತೆ ಸಾಯಬೇಕಾದ್ರೆ ಮಾತು ತೆಗೆದುಕೊಂಡಿದ್ರಂತೆ, ನಾನು ಅವರ ಮನೆ ಸೊಸೆ ಆಗ್ಬೇಕು ಅಂತ. ಅದನ್ನ ಇತ್ಯರ್ಥ ಮಾಡ್ಕೊಳ್ಳಿಕ್ಕೆ ಭಾವನವ್ರು ನನ್ನಲ್ಲಿ ಕರ್ಕೊಂಡು ಬಂದ್ರು. ನಿಜವಾಗ್ಲೂ ನಾನಿನ್ನ ಪ್ರೀತಿ ಮಾಡ್ತಿರೋ ವಿಚಾರ ಅವರಿಗೆ ಗೊತ್ತಿರ್ಲಿಲ್ಲ.
ಅಶ್ವಿನ್, ನನ್ ಮಾತು ನಂಬು. ನೋಡು, ನೀವಿಬ್ರು ಒಬ್ರನ್ನೊಬ್ರು ಪ್ರೀತಿಸ್ತಾರೋ ವಿಷಯ ನನ್ ನಿಜವಾಗ್ಲೂ ಗೊತ್ತಿರ್ಲಿಲ್ಲ ಕಣ. ಗೊತ್ತಿದ್ದಿದ್ರೆ ನಾನು ಇವಳನ್ನ ಇಲ್ಲಿ ಕರ್ಕೊಂಡ್ ಬರ್ತಾನೆ ಇರ್ಲಿಲ್ಲ. ನಮ್ಮಮ್ಮ ಹೇಳಿರೋ ಆ ವಿಚಾರನ ನಾನು ಅವಳ ಹತ್ರ ತಿಳಿಸ್ತಾನೆ ಇರ್ಲಿಲ್ಲ. ಅದನ್ನ ಹೇಗೋ ಮನ್ಸ್ನಲ್ಲಿ ಇಟ್ಕೊಂಡು ಅರ್ಗಿಸ್ಕೊಳ್ತಾ ಇದ್ದೆ.
ಹೇ
ಏಯ್, ನನ್ ಮಾತು ಕೇಳೋ ಪ್ಲೀಸ್ ಕಣೋ. ನೀವಿಬ್ರು ಪ್ರೀತಿಸ್ತಾರೋ ವಿಷಯ ನನ್ಗೆ ಗೊತ್ತೇ ಇಲ್ಲ ಕಣೋ.
ಮುಚ್ಚ ಬಾಯ್ನ, ನಿನ್ನ ಕಟ್ಟ ಕಥೆನ ನಂಬ್ಕೊಂಡು ಇವಳನ್ನ ಮತ್ತೆ ನನ್ನ ಜೀವನದಲ್ಲಿ ಸೇರಿಸ್ಕೊಳ್ಳಕ್ಕೆ ನಾನ್ ತಯಾರಿಲ್ಲ ಕಣ. ಬೇಕಿದ್ರೆ ನೀನ್ ಇವಳನ್ನ ಮದುವೆ ಆಗು, ಇಲ್ಲ ಹಳ್ಳತ್ತಳು. ಆದ್ರೆ ಇವಳಿಗೂ ನನಗೂ ಯಾವುದೇ ಸಂಬಂಧ ಇಲ್ಲ.
ಹಾಗಾದ್ರೆ ಇದೇ ನಿನ್ನ ಕೊನೆ ನಿರ್ಧಾರ ಅಂತ ಹೇಳ್ತಿದ್ಯಾ?
ಹೌದು, ಇದೇ ನನ್ನ ಮೊದಲನೇ ನಿರ್ಧಾರವೂ ಹೌದು, ಕೊನೆಯ ನಿರ್ಧಾರನೂ ಹೌದು.
ಪಾಪಿ, ನೀನ್ ನಿಂತವನು ಅಂತ ಖಂಡಿತವಾಗ್ಲೂ ನನಗೆ ತಿಳಿದಿರ್ಲಿಲ್ವೋ? ನೀನಿಂತ ಸಂಶಯದ ಪಿಶಾಚಿ ಅಂತ ನನಗೆ ಮೊದಲೇ ಗೊತ್ತಿದ್ರೆ ಖಂಡಿತವಾಗ್ಲೂ ನಾನು ನಿನ್ನ ಪ್ರೀತಿ ಮಾಡ್ತಾ ಇರ್ಲಿಲ್ಲ. ದೇವರು ದೊಡ್ಡವನು, ಮದುವೆಗಿಂತ ಮುಂಚಿತವಾಗಿ ನಿನ್ನ ಯೋಗ್ಯತೆ ಏನೆಂಬುದನ್ನ ತೋರಿಸ್ಕೊಟ್ಬಿಟ್ಟ. ಏನಂದೆ ನೀನು? ಜೀವನದಲ್ಲಿ ನೀ ನನ್ನ ಮುಖ ನೋಡೋದಿಲ್ಲ ಅಂತ ಹೇಳ್ತಿದೀಯ? ಜೀವನದಲ್ಲಿ ನಿನ್ನಂಥವರ ಮುಖವನ್ನ ನಾನ್ ನೋಡೋದಿಲ್ಲ. ನನ್ನ ಅತ್ತೆ ಆಸೆಯಂತೆ ನಿನ್ನ ಕಣ್ಣು ಮುಂದಿನೇ ನನ್ನ ಭಾವನ ಕೈಯಿಂದ ನನ್ನ ಕೊಳ್ಳಿಗೆ ತಾಳಿ ಕಟ್ಟಿಸಿಕೊಳ್ತೀನಿ. ಹಾ,
ಯಾಕೋ ಈ ರೀತಿ ಎಲ್ಲ ಮಾತಾಡ್ತಿದ್ಯಾ
ಇಷ್ಟ ಇದ್ರೆ ತಲೆ ಮೇಲೆ ನಾಲ್ಕು ಕಾಳು ಅಕ್ಷತಿನ ಹಾಕು, ಇಲ್ಲವಾದ್ರೆ ಹಾಗೆ ಹೊರಟು ಹೋಗು.
ಅರ್ಪಿತಾ? ದುಡುಕ್ಬೇಡ ಕಣೆ, ನನ್ ಮಾತನ್ ಕೇಳು. ಏ ಅಶ್ವಿನ್, ಯಾಕೋ ಯಾಕೋ ಈ ರೀತಿ ಎಲ್ಲ ಮಾತಾಡ್ತಿದ್ಯಾ? ನೋಡು, ಇವಳ ಮೇಲೆ ಅನುಮಾನ ಪಡ್ಬೇಡ ಕಣ. ಇವಳು ಇವತ್ತಿಗೂ ಕೂಡ ಆ ಶಿವನ ತಲೆ ಮೇಲಿರೋ ಗಂಗೆ ಅಷ್ಟೇ ಪವಿತ್ರ ಕಣ. ನನ್ ಮಾತು ನಂಬೋ. ಏ, ಇವಳ ಮೇಲೆ ಯಾಕೋ ಇಷ್ಟೊಂದು ಅನುಮಾನ ಪಡ್ತಾ ಇದೀಯಾ?
ಪಾವ ಪಾವ, ಸಂಶಯವನ್ನ ತಲೆ ಮೇಲೆ ಹೋದ ಮೇಲೆ ಅದನ್ನ ಸರಿ ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ಸಂಶಯದಲ್ಲಿ ಕೊಳುತ್ತಿರುವ ಇಂಥ ಮನುಷ್ಯನಿಗೆ ನೀವೇನೇ ತಿದ್ದಿ ಬುದ್ಧಿ ಹೇಳಿದ್ರು ಆ ಮಾತಿನ ಅರ್ಥ ಅವರಿಗೆ ಹೋಗೋದಿಲ್ಲ ಬಾವ, ಹೋಗೋದಿಲ್ಲ. ನೋಡಿ, ನಾನೀಗ ಮತ್ತೊಬ್ಬರನ್ನ ಪ್ರೀತಿ ಮಾಡಿದವಳು, ಇವಳು ಕೆಟ್ಟು ಹೋಗಿದ್ದಾಳೆ ಎಂಬ ಅನುಮಾನ ನಿಮಗಿದ್ರೆ ನನ್ನ ಕೊಳಗೆ ನೀವು ತಾಳಿ ಕಟ್ಟೋದು ಬೇಡ, ನಾನು ಹಾಗೆ ಹೊರಟೋಗ್ಬಿಡ್ತೀನಿ.
ಇಲ್ಲ ಇಲ್ಲ, ನೋಡು, ನನಗೆ ನಿನ್ ಮೇಲೆ ಯಾವ ಅನುಮಾನ ಕೂಡ ಇಲ್ಲ ಕಣೆ. ನನ್ಗೆ ಗೊತ್ತು ನೀನ್ ಪವಿತ್ರಳು ಅಂತ.
ಕಟ್ಟಿ ನನ್ನ ಕೊಳ್ಳೆಗೆ ತಾಳಿನ ಕಟ್ಟಿ ಬಾವ.
ಪ್ರೀತಿ nagutirali ಬಾಳು,
ಕಟ್ತೀನಿ. ನನ್ ತಾಯಿ ಆಸೆ ಪಟ್ಟಿರೋದು ಕೂಡ ಇದೇ ತಾನೆ.
ಪ್ರೀತಿ nagutirali ಬಾಳು ಬೆಳಗಿರಲಿ, ಎಂದೆಂದು ಇರಲೆಮ್ಮ ಈ ಭೂಮಿ ಬಂದ ನೂರೊಂದು ನೆನಪು ಎದೆಯಾಳದಿಂದ ಹಾಡಾಗಿ ಬಂತು ಆನಂದದಿಂದ.
ಬನ್ನಿ ಬಾವ, ಇಂಥವರ ಜೊತೆ ನಮಗೆ ಮಾತನಾಡೋ ಅವಶ್ಯಕತೆ ಇಲ್ಲ. ಬನ್ನಿ ಹೋಗೋಣ.
<laughs> ದೇವ್ರೆ, ನನಗಿವತ್ತು ತುಂಬಾ ಸಂತೋಷ ಆಗ್ತಾ ಇದೆ, ತುಂಬಾ ಸಂತೋಷ ಆಗ್ತಾ ಇದೆ.
ತಾಯಿ, ನನ್ನವಳು ಈ ರೋಗಿಷ್ಠನೊಂದಿಗೆ ಸೇರಿ ಜೀವನ ಪೂರ್ತಿ ಕಷ್ಟಪಡೋದು ಬೇಡ ಅಂತ ನಾನು ಈ ರೀತಿ ನಾಟಕ ಆಡ್ಬೇಕಾಯ್ತು. ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು ತಾಯಿ. ಒಟ್ಟಿನಲ್ಲಿ ನನ್ನ ಪ್ರೀತಿ ದಡ ಸೇರ್ತಲ್ಲ, ಅದೇ ನನಗೆ ಸಂತೋಷ. ಇನ್ನೇನು ಕೆಲವೇ ದಿನದಲ್ಲಿ ನಾನು ಸಾಯ್ತೀನಿ. ಅದಕ್ಕೋಸ್ಕರ ನಾನು ಈ ಊರನ್ನೇ ಬಿಟ್ಟು ದೂರ, ಬಹು ದೂರ ಹೋಗ್ತೀನಿ. ನನ್ನ ಪ್ರೀತಿ ಮಾತ್ರ ನಗ್ತಾ ಇರು.
ಪ್ರೀತಿ nagutirali ಬಾಳು ಬೆಳಗಿರಲಿ, ಪ್ರೀತಿ nagutirali ಬಾಳು ಬೆಳಗಿರಲಿ, ಇರಲೆಮ್ಮ ಈ ದಿವ್ಯ ಬಂಧ. ನೂರೊಂದು ನೆನಪು ಎದೆಯಾಳದಿಂದ ಹಾಡಾಗಿ ಬಂತು ಆನಂದದಿಂದ. ನೂರೊಂದು ನೆನಪು ಎದೆಯಾಳದಿಂದ ಹಾಡಾಗಿ ಬಂತು ಆನಂದದಿಂದ.